ಯಾಕೆಲ್ಲ ಯಾವಾಗ್ಲೂ ಎಂಪ್ಲಾಯ್ಮೆಂಟ್ ಇಲ್ಲ, ಎಂಪ್ಲಾಯ್ಮೆಂಟ್ ಇಲ್ಲ ಅಂತ ಯಾಕೆ ನೀವು ಅದನ್ನ ಪ್ರಶ್ನೆ ಮಾಡ್ತೀರಾ? ನೀವು ಕರೆಕ್ಟ್ ಆದ ಪರ್ಸನ್ ಅನ್ನ ಚಾಯ್ಸ್ ಮಾಡಿಲ್ಲ, ಅದರಿಂದ ನಿಮ್ಗೆ ಇವತ್ತು ಎಂಪ್ಲಾಯ್ಮೆಂಟ್ ಇಲ್ಲ, ಹೌದಾ? ಸೊ ನೀವು ಎಂಪ್ಲಾಯ್ಮೆಂಟ್ ಇಲ್ಲ ಅನ್ನೋದ್ರ ಬದಲಾಗಿ ನೀವು ಸ್ವತಃ ಎಂಪ್ಲಾಯ್ಮೆಂಟ್ ಅನ್ನ ಕಂಡುಕೊಳ್ಳಿ. ಸಾಕಷ್ಟು ಕಡೆಗೆ ಜನ ಎಲ್ಲ ಇದು ಆಗ್ತಾ ಇದ್ದಾರೆ, ಬಹಳಷ್ಟು ನೀವು ಬಿಸ್ನೆಸಸ್ ಮಾಡ್ಬೋದು. ಯಾಕಂದ್ರೆ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಭಾರತದಲ್ಲಿ ಶ್ರೀಮಂತರು ಶ್ರೀಮಂತರಾಗೇ ಇರ್ತಾರೆ, ಬಡವರು ಬಡವರಾಗೇ ಇರ್ತಾರೆ, ಅಪ್ಪರ್ ಮಿಡ್ ಕ್ಲಾಸ್ನವರು upper mid class, lower mid ಕ್ಲಾಸ್ನವರು lower mid class ಆಗಿ ಇರ್ತಾರೆ. ಸೊ ಮನುಷ್ಯನಿಗೆ ಇಂಪಾರ್ಟೆಂಟ್ ಆಗಿರೋದು ನನ್ಗೆ ಏನಾಗಿದೆ, ನನಗೆ ಏನಾಗಿದೆ ಅಂತ ಕೂರೋರ್ ಬದಲು ನನಗಿಂತ ಕೆಟ್ಟದ ಪರಿಸ್ಥಿತಿಯಲ್ಲಿರೋರನ್ನ ನೋಡ್ಕೊಂಡು ನಾವಿವತ್ತು ಬಾಳ್ವೆ ಮಾಡ್ಬೇಕು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಮೇಡಮ್ ನಮಸ್ತೆ.
ಹಾ ಸರ್,
ಹಾವೇರಿಯಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಭೇಟಿ. ನನಗ್ ಪರಿಚಯ ಇದೀರಿ, ನಮ್ಮ ವೀಕ್ಷಕರಿಗೆ ಒಂದು ಪರಿಚಯ ಆಗಿರ್ಲಿ, ಹೇಳ್ಬಿಡ್ರಿ.
ಎಲ್ಲರಿಗೂ ನಮ್ ನಮಸ್ತೆ.
ಹಾ,
ತಸ್ಲೀಮ್ ಕೇಸಿ ಅಂತ ಹಾವೇರಿಯಿಂದ, ಮುಸ್ಕಾನ್ ಎಗ್ರೈಸ್ ಸೆಂಟರ್ ಓನರ್.
ಅದಕ್ಕಿಂತ ಬಹಳ ಅದ್ಭುತವಾದ ಕತೆ ಇದೆ, ಅದನ್ನ ಮಾತಾಡ್ಕೊಂತ ಹೋಗೋಣ.
Yeah sir.
ಈಗ ಎಗ್ ರೈಸ್ ಆಗೋದ ಅಂಗಡಿ ಆಗೋದಕ್ಕಿಂತ ಮುಂಚಿನ ಕತೆ ಹೇಳ್ರಿ ನಮ್ಗೆ.
ಸರ್, ನಾವು ಎಗ್ ರೈಸ್ ಅಂಗಡಿ ಆಗೋಕಿನ ಮುಂಚೆ ಮೂಲತಃ ನನ್ನ ಹಸ್ಬೆಂಡ್ ಬಂದು ಬಿಜಾಪುರ್ನವರು.
ಹಾ, ಬಿಜಾಪುರದವರು. ಹ್ಮ್ ಹ್ಮ್
ಸೊ ಅವ್ರದ್ದು ಹೋಟೆಲ್ ಬಿಸ್ನೆಸ್ಸೇ ಇದ್ದಿತ್ತು.
ಹಾ,
ಸೊ ಹಾಗಾಗಿ ಅವರು ಇಲ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಟೆಲಿಫೋನ್ ಲೈನ್ ಅನ್ನ ಮೇಲೆಯಿಂದ ಕೆಳಗಡೆ ಹಾಕುವಂತ ಒಂದು ಕಾಂಟ್ರಾಕ್ಟ್ ತಗೊಂಡು ಬಂದಿದ್ರು.
ಓಕೆ.
ಸೊ ಆಫ್ಟರ್ that ನಾವಿಬ್ರು ಮದ್ವೆ ಆದ್ವಿ.
ಹಾ,
ಸೊ ಅವರಿಗೆ ತುಂಬಾ ನಾನು ಇಷ್ಟ ಆಗಿದ್ರಿಂದ so arrange with love marriage ಅಂತಾನೆ ಕರಿಬಹುದು ನೀವು.
okay, ಹೌದಾ?
ಸೊ ಆಫ್ಟರ್ that ಅವ್ರಿಗೆ ಹೋಟೆಲ್ ಬಿಸ್ನೆಸ್ ಅಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ಸೊ ನಾವು ಬಿಜಾಪುರದಲ್ಲಿ ಇರಕ್ ನಮ್ಗೆ ಆಗ್ಲಿಲ್ಲ, ಅಲ್ಲಿ ವಾತಾವರಣ ನನಗೆ ಆಗ್ಲೇ ಇಲ್ಲ.
ಹಾ ಹಾ
ಸೊ ಹಾಗಾಗಿ ನಾವು ಇಲ್ಲೇ ಸೆಟ್ಲ್ ಆದ್ವಿ.
ಹಾ
ನೀವು ನೋಡ್ದಂಗೆ ಈಗ ಇಲ್ಲಿ ನೀವು ಚನ್ನಬಸಪ್ಪ ಹೋಟ್ಲ್ ಎದುರಿಗೆ, ಏನು ಗೌರ್ಮೆಂಟ್ ಹಾಸ್ಪಿಟಲ್ ಎದುರುಗಡೆಗೆ ನನ್ಗೆ ಫಸ್ಟ್ಗೆ ಅವರು ಒಂದು ಹೋಟ್ಲನ್ನ ದೇವಗಿರಿಯಲ್ಲಿ ಶುರು ಮಾಡಿದ್ರು, DC ಆಫೀಸಲ್ಲಿ.
ಹೌದು. ಹಾ ಹಾ ಹಾ
ಅಲ್ಲಿ ಎಲ್ಲ ತುಂಬಾ ಡಬ್ಬ ಕಟ್ಕೊಂಡ್ ಬರೋದ್ರಿಂದ ಅಷ್ಟೊಂದು ಅದು ಸರಿ ಆಗ್ಲಿಲ್ಲ, ವರ್ಕೌಟ್ ಆಗ್ಲೇ ಇಲ್ಲ.
ಹಾ
ಸೊ ಹೊಸದೇನಾರ ಟ್ರೈ ಮಾಡೋಣ ನಾವು ಅಂತ ನನ್ ಮಗಳು ಹುಟ್ಟಿದ್ಲು 2004ರಲ್ಲಿ.
ಹಾ ಓಕೆ.
2004ರಲ್ಲಿ ಮಗಳು ಹುಟ್ಟಿದಾಗ ನಾವೇನ್ ಮಾಡಿದ್ವಿ, ಏನಾರ ಒಂದ್ ಮಾಡೋಣ ಅಂತ ಯೋಚನೆ ಮಾಡಿ ಹೊಸದಾಗಿ ಎಗ್ ರೈಸ್ ಅನ್ನ ಸ್ಟಾರ್ಟ್ ಮಾಡಿದ್ವಿ.
ಹಾ ಹಾ ಎಷ್ಟು ವರ್ಷ ಆಯ್ತು ಶುರು ಮಾಡಿ?
ಶುರು ಮಾಡಿ ಈಗ ನಾವು 20 ವರ್ಷ ಕಂಪ್ಲೀಟ್ ಆಯ್ತು, ವರ್ಷ ಕಂಪ್ಲೀಟ್ ಆಯ್ತು.
20 ವರ್ಷ. ಓಕೆ. ನಿಮಗೆ ಇದ್ರ ಜೊತೆಗೆ ಒಂದು ಸಿನಿಮಾ ನಂಟಿದೆ, ಅದನ್ನ ಹಂಚ್ಕೋಬೋದಾ?
ಯಾಕಂದ್ರೆ ಮಗಳು ಹುಟ್ಟಿದಲ್ಲಿ. ಹಾ ಹೌದು, ಎಸ್, ಅಫ್ಕೋರ್ಸ್ ಆಗಿ ಹಂಚ್ಕೋಬಹುದು ನೀವು. ವೈಶಾಲಿ ಮೇಡಮ್ ಅವರು ಇಲ್ಲೇ ಹೊಸರೀತಿ ಮತ್ತು ಹಂದಿಗನೂರಲ್ಲಿ ಶೂಟಿಂಗ್ ಅನ್ನ ಮಾಡ್ತಾ ಇದ್ರು, ಮೂಡಲ ಮನೆ.
ಹ್ಮ್, ಮೂಡಲ ಮನೆ. ಓಕೆ.
ಸೊ ಅವಾಗ ನಮ್ರತಾ ಮೇಡಮ್ ಅವರು, ಅಪರ್ಣಾ ಮೇಡಮ್ ಅವರು ಎಲ್ಲರೂ ಕೂಡ ಇದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ಕೂಡ ಅವ್ರ ಜೊತೆಗೆ ನಾವು ಅವರು ಮೇಡಮ್ ಏನಿದಾರಲ್ಲ ನಮ್ರತಾ ಮೇಡಮ್ ಅವರು, ಅವರ ಸ್ನೇಹಿತೆ ಪಾತ್ರವನ್ನ ನಾನು ಮಾಡ್ಬೇಕಾಗಿ ಬಂತು.
ಹ್ಮ್ ಹ್ಮ್.
ಕೊಂಬಿಯ ಮ್ಯಾಗೂಡ.
ಕಟ್ಟಿದವರೆಕ್ಕಿ ಬಲಿತ ಹಾಕಿ.
ಸೊ ಈಗ ನಾವು ಅಲ್ಲಿ ತಳ್ಳೋ ಗಾಡಿಯಲ್ಲಿ ಸಣ್ಣ ಪ್ರಮಾಣದಲ್ಲಿ 10 ವರ್ಷ ಮಾಡಿದ್ವಿ.
ಹ್ಮ್ ಹ್ಮ್
ಈಗ ನಾವು ಈ ಕಾಂಪ್ಲೆಕ್ಸಿಗೆ ಬಂದು ಇಲ್ಲಿ 11ನೇ ವರ್ಷ ಈಗ ಆಲ್ರೆಡಿ.
ಕಾಂಪ್ಲೆಕ್ಸಿಗೆ ಬಂದಿದ್ದೀರಿ ಈಗ?
ಹಾ, ಈಗ ಕಾಂಪ್ಲೆಕ್ಸಿಗೆ ಬಂದು 11ನೇ ವರ್ಷ.
ಓಕೆ ಓಕೆ
ಏನೇ ಇದ್ರೂ ಮಗಳ ಹೆಸರಲ್ಲೇನೆ ನಮಗೆ ಚೆನ್ನಾಗಿ ನಡ್ಕೊಂಡು ಬಂದಿದೆ.
ಹಾ ಹಾ ಓಕೆ
ಹಾ, ಹಾಗಾಗಿ ನಮ್ಮಲ್ಲಿ ಇಲ್ಲಿ ವೆರೈಟೀಸ್ ಆಫ್ ಎಗ್ ರೈಸ್ ಸಿಗುತ್ತೆ ನಿಮಗೆ.
ಹಾ
ಒಂದು ಸಾದಾ ಎಗ್ ರೈಸು, ಆಮೇಲೆ ಸಾದಾ ಎಗ್ ರೈಸ್ ಬಂದು ರೇಟ್ ನಿಮಗೆ ಬರೀ 25 ರೂಪಾಯಿ.
ಹಾ ಬರೀ 25 ರೂಪಾಯಿದಲ್ಲಿ ಸಿಗುತ್ತೆ.
ನಾವು ಮೊದಲು ಶುರು ಮಾಡಿದಾಗ ನಮ್ಮ ಎಗ್ ರೈಸ್ ಅಂಗಡಿಯಲ್ಲಿ ಬರೀ 5 ರೂಪಾಯಿಂದ ಶುರುವಾಗಿತ್ತು.
ಬರೀ 5 ರೂಪಾಯಿ?
ಹೌದು, 5 ರೂಪಾಯಿ ಎಗ್ ರೈಸು, 2 ರೂಪಾಯಿ ಬಾಯ್ಲ್ಡ್ ಎಗ್.
ಓಕೆ ಹಾ ಓಕೆ, 2 ರೂಪಾಯಿ ಬಾಯ್ಲ್ಡ್ ಎಗ್.
ಹಾ, 2 ರೂಪಾಯಿ ಬಾಯ್ಲ್ಡ್ ಎಗ್ ಇತ್ತು.
ಹಾ,
ಹಾ, ಬಾಯ್ಲ್ಡ್ ಎಗ್ ಇತ್ತು. 5 ರೂಪಾಯಿಗೆಲ್ಲ ಆಮ್ಲೆಟ್ ಎಲ್ಲ ಸಿಗ್ತಾ ಇತ್ತು, 2.5 ರೂಪಾಯಿಗೆಲ್ಲ ಆಮ್ಲೆಟ್ ಎಲ್ಲ ಸಿಗ್ತಾ ಇತ್ತು.
ಸೂಪರ್. ಎಲ್ಲಿ ಬಂತ ನಿಮ್ದು?
ಹಾ ಹಾ, ಬಂತು, ಹತ್ರದಲ್ಲೇ ಇದೆ ಮುಸ್ಕಾನ್ ಎಗ್ ರೈಸ್ ಸೆಂಟರ್.
ಎಲ್ಲಿ ಮೇಡಮ್ ಇದು ನಿಮ್ಮ ಅಂಗಡಿ?
ಎಸ್,
ಓಕೆ, ಎಷ್ಟು ವರ್ಷದಿಂದ ಇದೆ ಇದು?
ಇದು ನಿಮ್ಗೆ ನಾನು ಆಗ್ಲೇ ಹೇಳ್ದಂಗೆ 20 ವರ್ಷದ ಇಂದ ನಡೆಸ್ತಾ ಇದ್ದೀವಿ.
ಓಕೆ,
ಈ ನಾವು ಕಾಂಪ್ಲೆಕ್ಸಿಗೆ ಬಂದು 11ನೇ ವರ್ಷ ಶುರುವಾಗಿದೆ. ಹಾ, ಅಂದ್ರೆ 20 ವರ್ಷ ಕಂಪ್ಲೀಟ್ ಆಗಿ ಫೆಬ್ರವರಿಗೆ 21ನೇ ವರ್ಷಕ್ಕೆ ಹೆಜ್ಜೆ ಇಟ್ಟಿದ್ದೀವಿ.
11ನೇ ವರ್ಷ ಶುರುವಾಗಿ. ಹಾ ಹಾ ಓಕೆ, ಯಾವ ಜಾಗ ಇದು?
ಇದು ಹೊಸಮನೆ ಸಿದ್ದಪ್ಪ ಸರ್ಕಲ್ ಅಂತ.
ಹಾವೇರಿಯಲ್ಲಿ ಹೊಸಮನೆ ಸಿದ್ದಪ್ಪ circle, Haveri.
Siddappa circle, Haveri.
ಅದ್ರ ಮುಂದೆ ಇರ್ತಕ್ಕಂತ ಮುಸ್ಕಾನ್.
ಮುಸ್ಕಾನ್ ಸ್ಪೆಷಲ್ ಖಾರ egg rice and special Makhan egg rice.
ಹಾ, ಖಾರ egg rice Special ಮಖನ್.
Makhan ಅಂದ್ರೆ ಯಾರು ಸ್ಪೆಸಿಫಿಕ್ ಆಗಿ ಮಖನ್ ಕೇಳ್ತಾರೆ, ಬೆಣ್ಣೆಯನ್ನ ಕೇಳ್ತಾರೆ, ಅವರಿಗಾಗಿ ಮಾಡ್ಕೊಳ್ಳುವಂತ ಒಂದು ಸ್ಪೆಸಿಫಿಕ್ ಆದಂತ ಎಗ್ ರೈಸ್.
ಹಾ, ಕೆಳಗಡೆ.
ನೀವು ಇಲ್ಲಿ ಬಂದ್ಬಿಟ್ರೆ ಹೊಸಮನಿ ಸಿದ್ದಪ್ಪ ಸರ್ಕಲ್ ತುಂಬಾ ಫೇಮಸ್ ಇದು ಸರ್ಕಲ್, ಹಾವೇರಿಯ ಹೆಮ್ಮೆ ಇದು.
ಹಾ,
ಅಷ್ಟೇ ಅಲ್ಲ, ಹಾ, ನೀವು ಹೊಸಮನಿ ಸಿದ್ದಪ್ಪ ಸರ್ಕಲ್ ಎದುರುಗಡೆಗೆ ದಾವಣಗೆರೆ ಬೆಣ್ಣೆ ದೋಸೆ ಹೋಟ್ಲು, Muskan egg rice centre, GV Mahant building ಅಂತ ಹೇಳಿದ್ರೆ ಯಾರಾದ್ರೂ ಹೇಳ್ತಾರೆ.
ಹಾವೇರಿಯ ಹೆಮ್ಮೆ. ಬನ್ನಿ ಹಂಗಾರೆ. ಹಾ, super. GV Mahant building.
ಹಾ, ಓಕೆ, ಬನ್ನಿ, ನೀವು ಬನ್ನಿ, ಗೆಸ್ಟ್ ಫಸ್ಟ್
ಬನ್ನಿ ಕೆಳಗಡೆ ಹೋಗೋಣ. ಓಕೆ <laughs>
ಬನ್ನಿ.
ಓಕೆ, ಹಾ, ಓಕೆ, ರೆಡಿ. ಹಾ,
ಹಾ ಸರ್, ರೆಡಿ. ಇವ್ರ ಹೆಸರು ನಾಗರಾಜ್ ಅಂತ.
ನಮಸ್ತೆ. ಓಕೆ, ಹಾ,
ಇವನು 18 ವರ್ಷದವನಿದ್ದಾಗಿಂದನೂ ನಮ್ಮ ಹತ್ರ ದುಡಿತಾ ಇದ್ದಾನೆ.
ಓಕೆ.
ಈಗ ಆಲ್ರೆಡಿ ಅವನಿಗೆ 28 ವರ್ಷ.
ಓ, ಹಾ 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 ಓಕೆ.
ಹಾ, ತುಂಬಾ ಒಳ್ಳೆ ಹುಡುಗ, ನಮ್ಮಲ್ಲಿ ತುಂಬಾ ವರ್ಷದಿಂದ ದುಡಿತಾ ಇದ್ದಾನೆ. ಇವನ ಹೆಸರು ಗುಡದಯ್ಯ ಅಂತ, ಚಿಕ್ಕ ಕೊಣತಿಯಿಂದ ಬಂದಿದ್ದಾನೆ.
ಹಾ,
ಇವನು ನಮ್ಮಲ್ಲಿ ಈಗ ಕಡಿಮೆ ಅಂದ್ರು 6 ತಿಂಗಳಿಂದ ದುಡಿತಾ ಇದ್ದಾನೆ.
6 ತಿಂಗಳಿಂದ ದುಡಿತಾರೆ.
ಅವರು ಯಲ್ಲಮ್ಮಕ್ಕ ಅಂತ, ಅವರು ಇಲ್ಲಿ ಗೌರಾಪುರದವರು.
ಓಕೆ
ಅವರು ಕಡಿಮೆ ಅಂದ್ರು 3 ವರ್ಷ ಮುಗೀತು, 4ನೇ ವರ್ಷ.
ಓಕೆ, ಹ್ಮ್,
ಹೆಚ್ಚು ಕಮ್ಮಿ ಹೇಳ್ಬೇಕಂದ್ರೆ ನಮ್ಮ ಅಂಗಡಿಗೆ ಅವ್ರು ಒಂಥರ ತಾಯಿ ಸ್ಥಾನದಲ್ಲಿದ್ದಾರೆ.
ಓಕೆ, ಸೂಪರ್.
ಹಾ ಹಾ, ಎಗ್ ರೈಸ್ ಇದು ಸಾದಾ ಎಗ್ ರೈಸು.
ಈಗ ಇದೇನು ಎಗ್ ರೈಸಾ? ಹಾ
ಇದು ಬಂದು ನಿಮಗೆ 25 ರುಪೀಸ್ ಆಗತ್ತೆ.
ಹಾ,
ಯಾರಾದ್ರೂ ಎಷ್ಟೊತ್ತಾದ್ರೂ ಯಾವಾಗ್ಲಾದ್ರೂ ತಿಂತಾರೆ ಇದನ್ನ.
ಓಕೆ,
ಇದ್ರ ಜೊತೆಗೆ ಕಾಂಬಿನೇಷನ್ ಬಂದು ಜಾಸ್ತಿ ತಗೊಳ್ಳೋದೆಲ್ಲರೂ ಬಾಯ್ಲ್ಡ್ ಎಗ್ ತಗೊಂತಾರೆ.
ಹಾ ಹಾ
10 ರುಪೀಸ್ ಬಂದು ಬಾಯ್ಲ್ಡ್ ಎಗ್ ಇರುತ್ತೆ. ಆಮೇಲೆ 15 ರುಪೀಸ್ ಅಲ್ಲಿ ಹಾಫ್ ಬಾಯ್ಲ್ ಅಂತ ಕೊಡ್ತಾರೆ ಆಮ್ಲೆಟ್ ಅನ್ನ.
ಹಾ, ಓಕೆ,
ಆಮೇಲೆ ಹಾಫ್ ಬಾಯ್ಲ್ ಡಬಲ್ ಫ್ರೈನು ಮಾಡ್ತೀವಿ ಅಂಡ್ ಎಗ್ ಪಕೋಡ ಮಾಡ್ತೀವಿ.
ಹ್ಮ್,
ಸದ್ಯಕ್ಕೆ ಈಗ ಅದು ನೀವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ರಿಂದ ಎಗ್ ಪಕೋಡ ಖಾಲಿ ಆಗಿದೆ.
ಎಗ್ ಪಕೋಡ ಖಾಲಿ ಆಗಿದೆ.
ಆಮೇಲೆ ಚಿಕನ್ 65 ತೆಗಿಯಪ್ಪ ಅದನ್ನ, ಚಿಕನ್ 65 ಅನ್ನ ಮಾಡ್ತೀವಿ.
ಹಾ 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 ಹಾ, ಓಕೆ, ಹ್ಮ್,
ಇದು ನಿಮಗೆ 50 ಗ್ರಾಮಿಗೆ 25 ರುಪೀಸ್, 25 ರೂಪಾಯಿ.
50 ಗ್ರಾಮ್ಗೆ 25 ರೂಪಾಯಿ.
ನೀವು ಡಾಬಾ ಗಿಬಾಗೆಲ್ಲ ಹೋದ್ರೆ ನಿಮಗೆ ಈ ತರ ಕಬಾಬು 25 ರುಪೀಸ್ಗೆ ಯಾರು ಕೊಡಲ್ಲ.
ಓಕೆ, ಹ್ಮ್ ಹ್ಮ್, 25 ರೂಪಾಯಿ ಕಬಾಬ್ ಕೊಡ್ತೀರಿ, 25 ರೂಪಾಯಿಗೆ ಎಗ್ ರೈಸ್ ಕೊಡ್ತೀರಿ, 10 ರೂಪಾಯಿಗೆ ಬಾಯ್ಲ್ಡ್ ಎಗ್ ಕೊಡ್ತೀರಿ.
ಇದು ಬಾಯ್ಲ್ಡ್ ಎಗ್ ಕೊಡ್ತೀವಿ, 15 ರೂಪಾಯಿಗೆ ಹಾಫ್ ಬಾಯ್ಲ್ ಕೊಡ್ತೀವಿ, 20 ರೂಪಾಯಿಗೆ ಆಮ್ಲೆಟ್ ಕೊಡ್ತೀವಿ.
ಓಕೆ, ಓಕೆ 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 ಈಗ
ಓಕೆ, ಸೊ ಇದು ಎಲ್ಲರಿಗೂ ಅಂದ್ರೆ ಎಂತ ಜನಸಾಮಾನ್ಯರಿಗೂ ಎಟ್ಕುವಂತ ರೀತಿಯಲ್ಲಿ, ಅವರ ತಕ್ಕನಾಗಿ, ಅಂದ್ರೆ ಅವ್ರಿಗೆ ಅಮೌಂಟ್ ಎಟ್ಕುವಂತ ರೀತಿಯಲ್ಲಿ.
ಅವ್ರನ್ನ ಓಕೆ ಓಕೆ, ಅದನ್ನ ತಲೆಯಲ್ಲಿ ಇಟ್ಕೊಂಡೆ ಈ ರೇಟ್ ಫಿಕ್ಸ್ ಮಾಡಿದಿರಿ.
ಅದನ್ನು ತಲೆಯಲ್ಲಿ ಇಟ್ಕೊಂಡೆ. ನಮ್ಗೆ ಈಗ ಹೇಳ್ಬೇಕು ಅಂದ್ರೆ ಕಚ್ಚಾ ವಸ್ತುಗಳ ಬೆಲೆ ತುಂಬಾ ಜಾಸ್ತಿ ಆಗಿದ್ರು ಕೂಡ ನಾವು ಅದೇ ರೇಂಜ್ ನ ಮೇಂಟೈನ್ ಮಾಡ್ತಾ ಇದೀವಿ. ಯಾಕಂದ್ರೆ ಇದು ನಮಗೆ ಒಂಥರ ಸೋಷಿಯಲ್ ಸರ್ವಿಸ್ ಇದ್ದಂಗೆ. ಒಂದು ನಮ್ ದುಡಿಮೆನೂ ಆಗುತ್ತೆ, ನಾಲ್ಕು ಜನನೂ ಊಟ ಮಾಡ್ತಾರೆ, ಅದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ
ಈಗ ನೀವು ಮೇನ್ ಆಗಿರ್ತೀರಾ ಅಥವಾ ಇವ್ರ ಮೇಲೆ ಬಿಟ್ಟಿರ್ತೀರಾ, ಇದು ಹೇಗೆ?
ಇಲ್ಲ, ಹಾಗೇನಿಲ್ಲ. ಇದ್ರ ಎಗ್ರೈಸ್ ಫೌಂಡರ್ ಬಂದು ನಮ್ಮ ಮನೆಯವರು ಉಸ್ಮಾನ್ ಗನಿ ಕಲಾದಗಿ ಅಂತ.
ಓಕೆ.
ಸೊ ಇದನ್ನೆಲ್ಲ ಹಾಕೊಟ್ಟಿರೋದು, ಹ್ಯಾಂಡಲ್ ಮಾಡ್ತಾ ಇರೋದು ನಾನು ತಸ್ಲೀಮ್ ಕೇಸಿ ಅಂತ. ಸೊ ಇದ್ರ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಚೆಕ್ ಮಾಡೋದು ನಾನೇ, ಅಕೌಂಟ್ಸ್ ಮೇಂಟೈನ್ ಮಾಡೋದು ನಾನೇ ಇಲ್ಲಿ.
ಓ, ಡೈಲಿ? ಹಾ ಹಾ
ಸೊ ಆಫ್ಟರ್ that ನನ್ನ ಹಸ್ಬೆಂಡೇ ಜಾಸ್ತಿ ಇಲ್ಲಿರೋದು.
ಓಕೆ. ನಾವು ಬೇಕಾದಷ್ಟು ಹುಡುಗರ್ನ ಡಿಗ್ರಿ ಮುಗಿಸಿ ಹೊರಗಡೆ ಬರ್ತಾರೆ, ಹೆಣ್ಮಕ್ಳು ಬರ್ತಾರೆ, ಗಂಡು ಮಕ್ಳು ಬರ್ತಾರೆ, ಕೆಲಸ ಇಲ್ಲ. ಬೇಕಾದಷ್ಟು 27 ವರ್ಷ ಆಗಿರುತ್ತೆ, 27 28 ವರ್ಷ ಆಗಿರುತ್ತೆ ಒಬ್ರು ಡಿಗ್ರಿ ಎಲ್ಲ ಮುಗಿಸಿ ಹೊರಗೆ ಬರ್ಬೇಕಂದ್ರೆ, ಬಂದ ಮೇಲೆ ಕೆಲಸ ಇಲ್ಲ. ಏನ್ ಹೇಳ್ತೀರಿ ಅಂತವ್ರ ಬಗ್ಗೆ?
ಇಂಥವ್ರ ಬಗ್ಗೆ ನಾನು ಹೇಳೋದು ಒಂದೇ, ಕೆಲಸ ಇಲ್ಲ ಅಂತ ಓದನ್ನೇ ಒಂದು ನೆಪ ಮಾಡ್ಕೊಂಡು ಕುತ್ಕೊಳಕ್ ಹೋಗ್ಬೇಡಿ. ನಾನು ಅಷ್ಟು ಓದಿದ್ದೀನಿ, ನಾನು ಇಷ್ಟು ಓದಿದ್ದೀನಿ, ನಾನು ಆ ಕೆಲಸ ಯಾಕೆ ಮಾಡ್ಬೇಕು, ನಾನು ಈ ಕೆಲಸ ಯಾಕೆ ಮಾಡ್ಬೇಕು ಅನ್ನೋದು ನಿಮ್ಮ ತಲೆಯಲ್ಲಿರುವಂತ ಒಂದು ಭ್ರಮೆ.
ಹ್ಮ್
ಕೆಲಸ ಯಾವ್ದಾದ್ರೂ ಕೂಡ ಕೆಲ್ಸನೇ.
ಹ್ಮ್
ನೀವು ಕಳ್ತನ ಮಾಡ್ತಾ ಇಲ್ಲ, ದರೋಡೆ ಮಾಡ್ತಾ ಇಲ್ಲ, ನೀವೇನ್ ಮಾಡ್ತಾ ಇದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ.
ಹ್ಮ್ ಹ್ಮ್
ಇವತ್ತು ಬೆಂಗಳೂರಲ್ಲಿ ಸಾಕಷ್ಟು ಜನ MBA ಮಾಡಿದವರು, BBA ಮಾಡಿದವರು, ಡಿಗ್ರಿ ಮಾಡಿದವರು. ಎಷ್ಟೋ ಸಲ ನಾನು ಬ್ಯಾಂಗ್ಳೂರಿಗೆ ಬಂದಾಗ ನಾನು ಒಬ್ಳು KSRTC employee.
ಹ್ಮ್ ಹೌದು, still today?
ನಾನು still today I am a working women.
Oh super. ಹಾ ಹಾ Okay.
So I am working in a Harrier. So ನಾನು ಜಾಬ್ ಮಾಡಬೇಕು, ನನ್ಗೆ ಇಷ್ಟನೇ ಇರಲಿಲ್ಲ, ನಂಗೆ ಏನು ಗೊತ್ತೇ ಇಲ್ಲ, ಸುಮ್ಮನೆ ಹಾಕಿದೆ, ನನಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಜಾಬ್ ಬಂದ್ಬಿಡ್ತು.
ಹಾ, ಓ ಸೂಪರ್.
ಸೊ ಜಾಬ್ ಮಾಡ್ತಾ ಮಾಡ್ತಾ ನಾನು ಮತ್ತೆ ಡಿಗ್ರಿ ಕೂಡ ಮಾಡಿದೆ, ಒಬ್ಳು ಮಗಳು ಇಟ್ಕೊಂಡು.
ಹ್ಮ್ ಹ್ಮ್
ಸೊ ಈಗ ನಾನು ಹೇಳೋದೇನಂದ್ರೆ, ಇವತ್ತು ನನ್ನ ಸ್ಯಾಲ್ರಿಗಿಂತ ಜಾಸ್ತಿ ನನ್ನ ಗಂಡ ದುಡಿತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಇವರ ಸಂಬಳ ಬಂದು ಡೈಲಿ 700 rupees, okay, and ಇವ್ರ ಸಂಬಳ ಬಂದು 400 ರುಪೀಸ್, ಅವ್ರ ಸಂಬಳ ಬಂದು 450 rupees.
ಹ್ಮ್ okay. ಹಾ, Okay.
So that's why ಒಂದು ವರ್ಕ್ ಅನ್ನೋದಿದೆ ಅಲ್ಲ, ಅದು ವರ್ಷಿಪ್ ಅಂತ ತಿಳ್ಕೊಳ್ಳಿ.
ಹ್ಮ್ ಹ್ಮ್
ಕಾಯಕವೇ ಕೈಲಾಸ, ಬಸವಣ್ಣನವರು ಹೇಳಿದ ಹಾಗೆ.
ಓಕೆ.
ಇವತ್ತು ನೀವು ಯಾಕೆಲ್ಲ ಯಾವಾಗ್ಲೂ ಎಂಪ್ಲಾಯ್ಮೆಂಟ್ ಇಲ್ಲ, ಎಂಪ್ಲಾಯ್ಮೆಂಟ್ ಇಲ್ಲ ಅಂತ ಯಾಕೆ ನೀವು ಅದನ್ನ ಪ್ರಶ್ನೆ ಮಾಡ್ತೀರಾ?
ಹ್ಮ್
ನೀವು ಕರೆಕ್ಟ್ ಆದ ಪರ್ಸನ್ ಅನ್ನ ಚಾಯ್ಸ್ ಮಾಡಿಲ್ಲ, ಅದರಿಂದ ನಿಮ್ಗೆ ಇವತ್ತು ಎಂಪ್ಲಾಯ್ಮೆಂಟ್ ಇಲ್ಲ, ಹೌದಾ?
ಹ್ಮ್ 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 ಹ್ಮ್
ಸೊ ನೀವು ಎಂಪ್ಲಾಯ್ಮೆಂಟ್ ಇಲ್ಲ ಅನ್ನೋದ್ರ ಬದಲಾಗಿ ನೀವು ಸ್ವತಃ ಎಂಪ್ಲಾಯ್ಮೆಂಟ್ ಅನ್ನ ಕಂಡುಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಸಾಕಷ್ಟು ಕಡೆಗೆ ಜನ ಎಲ್ಲ ಇದು ಆಗ್ತಾ ಇದ್ದಾರೆ.
ಹ್ಮ್
ಬಹಳಷ್ಟು ನೀವು ಬಿಸ್ನೆಸಸ್ ಮಾಡ್ಬೋದು.
ಹ್ಮ್
Not only egg rice business, egg rice business ಮಾಡ್ಬೋದು, ಬೇರೆ ತರ ಮಾಡ್ಬೋದು. ಎಷ್ಟೋ ಜನ ಅನ್ನ ಸಾಂಬಾರ್ ಮಾಡಿ 30 ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಭಾರತದಲ್ಲಿ ಶ್ರೀಮಂತರು ಶ್ರೀಮಂತರಾಗೇ ಇರ್ತಾರೆ, ಬಡವರು ಬಡವರಾಗೇ ಇರ್ತಾರೆ, ಅಪ್ಪರ್ ಮಿಡ್ ಕ್ಲಾಸ್ನವರು upper mid class, lower mid ಕ್ಲಾಸ್ನವರು lower mid class ಆಗಿ ಇರ್ತಾರೆ. ಸೊ ಬೆಂಗಳೂರಿಗೆ ಹೋದಾಗ ಎಷ್ಟೋ ಜನಕ್ಕೆ ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ ಹೋಗಿ ತಿನ್ನಕ್ಕಾಗಲ್ಲ, ಬೇರೆ ಊರುಗಳಿಗೆ ಹೋದಾಗ ತಿನ್ನಕ್ಕಾಗಲ್ಲ. ನೀವು ತಳ್ಳೋ ಗಾಡಿಯಲ್ಲೇ ಸಾಕಷ್ಟು ಫುಡ್ ಐಟಮ್ಸ್ ಮಾಡ್ಬೋದು, ಒಂದ್ ಬಿಟ್ಟು 10 ಸಲ ಬಿಸ್ನೆಸ್ ಮಾಡ್ಬೋದು. ನೀವು ಅದನ್ನೇ ಮಾಡ್ಕೊಂಡ್ರೆ ಒಂದ್ 4 ಜನಕ್ಕೆ ಕೆಲಸ ಕೊಡ್ತೀರಾ, 4 ಜನಕ್ಕೆ ಊಟ ಕೊಡ್ತೀರಾ. ನೀವು ಜಾಬ್ ಮಾಡಿ ಒಬ್ರು ಅಡಿಯಾಳಾಗೋಕ್ಕಿಂತ ನೀವೇ ಜಾಬ್ ಎಂಪ್ಲಾಯ್ಮೆಂಟ್ಸ್ ಅನ್ನ ಕ್ರಿಯೇಟ್ ಮಾಡುವಂತದ್ ಮಾಡಿ. Don't become a king, you just become a king maker.
Super. ಈಗ ನಿಮ್ದು ಕೂಡ ಶುರುವಾಗಿದ್ದು ಇದು, ಆಮೇಲೆ ಅಂಗಡಿಗೆ ಬಂದಿದ್ದು, ಇದು ಕೂಡ ತಳ್ಳಗಾಡಿಯಲ್ಲೇ ಶುರುವಾಗಿದ್ದು ಅಂತ ಹೇಳಿ.
ಹೌದು, ನಾವು ತಳ್ಳೋ ಗಾಡಿಯಲ್ಲಿ ತುಂಬಾ ಕಷ್ಟಪಟ್ಟು ಶುರು ಮಾಡಿದೀವಿ.
ಹಾ
ನಮ್ಮ ಹತ್ರ ಒಂದೊಂದ್ ಪೈಸಾಕ್ಕೂ ನಾವು ಬಹಳ ವ್ಯಥೆ ಪಟ್ಟಿದೀವಿ ಗಂಡ ಹೆಂಡತಿ.
ಹಾ ಹಾ
ಆದ್ರೆ ನಾವ್ ಯಾರನ್ನು ಸಹಾಯ ಕೇಳಿದ್ರೆ ನಮ್ಮ ಹಸ್ಬೆಂಡ್ ಫ್ರೆಂಡ್ಸ್ ಅವ್ರು ಇವರು ಸ್ವಲ್ಪ ಅಲ್ಪ ಸ್ವಲ್ಪ ಸಹಾಯ ಮಾಡಿ, ನಾವು ಕಾಗಿನೆಲೆ ಬಸ್ ಸ್ಟ್ಯಾಂಡ್ ಹತ್ರ ಇದ್ದಾಗ 5 ರೂಪಾಯಿ ಎಗ್ ರೈಸ್ ಮಾಡ್ಕೊಂತ ಬಂದವರು 21ನೇ ವರ್ಷಕ್ಕೆ ನಮ್ದು 25 ರೂಪಾಯಿ ಎಗ್ ರೈಸ್ ಇದೆ, 25ನೇ.
ಹಾ ಹಾ ಓಕೆ, 25ನೇ.
ಆದ್ರೆ ನೀವು ದುಡಿಯೋವಾಗ ಒಂದು ಮಾತ್ರನ ತಿಳ್ಕೊರಿ, ನಿಮಗೆ ತಾಳ್ಮೆ ಅತ್ಯಂತ ಮುಖ್ಯ, ನಿಮ್ಮ ನಡವಳಿಕೆ ಅತ್ಯಂತ ಮುಖ್ಯ.
ಹಾ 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 ಓಕೆ.
ನಿಮ್ಮ ಕಸ್ಟಮರ್ ಅನ್ನ ದೇವರಾಗಿ ಕಾಣಿ, ಕಸ್ಟಮರ್ನ ಹಚ್ಕೊಳ್ಳೋ ರೀತಿ ಚೆನ್ನಾಗಿರ್ಬೇಕು, ಅವರು ಮತ್ತೆ ಮತ್ತೆ ಇಲ್ಲೇ ಬರ್ಬೇಕು.
ಹಾ ಹಾ ಓ
ಅವರು 20 ವರ್ಷ ಆದ್ರೂ ಇವತ್ತು ಇಲ್ಲೇ ಬರ್ತಾರೆ ಅಂದ್ರೆ ನಮ್ಮಲ್ಲಿ ನಂಬಿಕೆಗೋಸ್ಕರ ಬರ್ತಾರೆ.
ಹಾ
ನೀವು ಕ್ಲೀನ್ನೆಸ್ ಏನ್ ಮೇಂಟೈನ್ ಮಾಡ್ತೀರಾ ಅದು ಇಂಪಾರ್ಟೆಂಟು, ನೀವು ಕಸ್ಟಮರ್ನ ಹೇಗೆ ಟ್ರೀಟ್ ಮಾಡ್ತೀರಾ ಇದು ಇಂಪಾರ್ಟೆಂಟ್, ಅಂಡ್ ನಿಮ್ಮ ಪೇಷನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ.
ಒಂದು ದಿವಸ ನಿಮಗೆ ಜಾಸ್ತಿ ಲಾಭ ಆಗುತ್ತೆ, ಒಂದು ದಿವಸ ಕಡಿಮೆ ಲಾಭ ಆಗುತ್ತೆ, ಒಂದು ದಿವಸ ಗಿರಾಕಿನೇ ಇಲ್ಲದೆ ಇರಲ್ಲ.
ಹ್ಮ್ ಹ್ಮ್
ಅದನ್ನ ನೀವು ಫ್ರಸ್ಟ್ರೇಷನ್ಗೆ ತಗೋಬಾರ್ದು.
ಹಾ ಹಾ
ಏನೇ ಬಂದ್ರು ಅದನ್ನ ಎದುರಿಸೋಂತ ಶಕ್ತಿ ಇರಬೇಕು. Everything whatever will happens in life you have to take it positive.
Okay.
ಅದನ್ನ ನೀವು ಪಾಸಿಟಿವ್ ಆಗಿ ತಗೊಂಡ್ರಿ ಅಂತಂದ್ರೆ ನಿಮಗೆ ಇವ್ ಯಾವ ಸಮಸ್ಯೆ ಇರಲ್ಲ.
ಮ್ಯಾಕ್ಸಿಮಮ್ ಎಷ್ಟು ಬಿಸ್ನೆಸ್ ಮಾಡಿದ್ರಿ, ಲೋಯೆಸ್ಟ್ ಎಷ್ಟು ಬಿಸ್ನೆಸ್ ಮಾಡಿದ್ರಿ?
ಸೊ ಲೋಯೆಸ್ಟ್ ಬಿಸ್ನೆಸ್ ಬಂದು 5,000, ಮಿನಿಮಮ್ ಬಿಸ್ನೆಸ್ ಬಂದು ನಮ್ದು 15,000.
ಆಯ್ತು, 15,000. ಹಾ ಹಾ
ಡೈಲಿ 10,000 to 15,000 ಆಗ್ಲೇಬೇಕು at any condition.
ಹಾ
But highest business ಬಂದು ಅಪ್ ಟು 50,000 ವರೆಗೂ ನಾನು ಮಾಡಿದ್ದೀನಿ ಡೈಲಿ.
ಹಾ ಡೈಲಿ ಒಂದು ದಿವಸಕ್ಕೆ 50,000 ರೂಪಾಯಿವರೆಗೆ ಮಾಡಿದ್ದೆ.
ಒಂದು ದಿವ್ಸಕ್ಕೆ 50,000. ಲೈಕ್ ಈಗ ಬಾಳಿಯಲ್ಲಿ, ಈ ಬಾಳಿಯಲ್ಲಿ ನಾವು 6 kgs ಮಾಡ್ತೀವಿ.
ಹ್ಮ್
ಸೊ ನಾವು ಒಂದು ಪ್ಯಾಕೆಟ್ ಅಲ್ಲಿ 26 kg ಬರ್ತಾ ಇದೆ GST ಸಲುವಾಗಿ.
ಹ್ಮ್ ಹ್ಮ್
ಒಂದು ಪ್ಯಾಕೆಟ್ ಅಲ್ಲಿ 4 ಡಬ್ರಿ ರೈಸ್ ಆಗುತ್ತೆ.
ಹ್ಮ್
ಸೊ ಅಂತದು ಒಂದೊಂದ್ಸಲಿ 4ರಿಂದ 5 ಪ್ಯಾಕೆಟ್, 6 ಪ್ಯಾಕೆಟ್ ಆ ತರ, ಅಂದ್ರೆ ರಶ್ ಇದ್ದಾಗ, ಜಾತ್ರೆಗಳಿದ್ದಾಗ ಅಥವಾ ಶಿವರಾತ್ರಿ ಇದ್ದಾಗ ಅಂತವೆಲ್ಲ ಇದ್ದಾಗ ಮ್ಯಾಕ್ಸಿಮಮ್ ಖಾಲಿ ಆಗುತ್ತೆ.
ಹ್ಮ್
ಈಗ ನಾವು ಡೈಲಿ 5 kg ನಾವು ಚಿಕನ್ ಖಾಲಿ ಮಾಡೋರ್ ಬದಲಾಗಿ ಆ ಟೈಮಲ್ಲಿ ನಮಗೆ 10 kg chicken ಖಾಲಿ ಆಗುತ್ತೆ, 400 to 500 eggs ಖಾಲಿ ಆಗುತ್ತೆ. ಆ ಟೈಮಲ್ಲಿ ನಮಗೆ ಸ್ಪೆಷಲ್ ರೈಸ್ ಹಾಕ್ಲಿಕ್ಕೆ ಆಗಲ್ಲ. ಸ್ಪೆಷಲ್ ರೈಸ್ ನೀವು ಹೊರಗಡೆ ಹೋದ್ರೆ ಒಂದು ಪ್ಲೇಟ್ಗೆ ಸಾದಾ ರೈಸ್ಗೆ 40 ತಗೊಂತಾರೆ, ಸ್ಪೆಷಲ್ ರೈಸ್ಗೆ 50 ತಗೊಂತಾರೆ. ನಮ್ಮಲ್ಲಿ ಸಿಂಗಲ್ ಎಗ್ ಹಾಕಿ ನಾವು ಸ್ಪೆಷಲ್ ರೈಸ್ ಮಾಡ್ಕೊಟ್ರೆ 40 ತಗೊಂತೀವಿ, ಡಬಲ್ ಎಗ್ ಹಾಕಿದ್ರೆ 50 ತಗೊಂತೀವಿ.
ಇನ್ನೂ ಒಂದು ಪ್ರಶ್ನೆ ಇದೆ, ಇದು ಕೂಡ ಅವ್ರದೇ ಅನ್ಕೊಂಬಿಡಿ. ನನಗೇನ್ ಗೊತ್ತಿದೆಯೋ ಅದನ್ನ ಬಿಸ್ನೆಸ್ ಮಾಡಿ. ಈಗ ನನಗೊಂದೇನೋ ಇಡ್ಲಿ ಸಾಂಬಾರ್ ಮಾಡಕ್ ಬರುತ್ತೆ, ಅನ್ನ ಸಾಂಬಾರ್ ಮಾಡಕ್ ಬರುತ್ತೆ, ಚಪಾತಿ ಪಲ್ಯ ಮಾಡಕ್ ಬರುತ್ತೆ, ಅದನ್ನ ಇಟ್ಕೊಂಡು ಬಿಸ್ನೆಸ್ ಮಾಡ್ಬೇಕಾ ಅಥವಾ ಏನಾದ್ರೂ ಕಲ್ತೆ ಮಾಡ್ಬೇಕಾ?
ಹೌದು ಹೌದು, ಕಲ್ತೆ ಮಾಡ್ಬೇಕು ಅನ್ನೋಂಥದ್ದು ಏನೂ ಇಲ್ಲ ಇದ್ರಲ್ಲಿ.
ಓಕೆ. ಹ್ಮ್
ಅನ್ನಪೂರ್ಣೇಶ್ವರಿ ಯಾವಾಗ್ಲೂ ಎಲ್ಲರಿಗೂ ಒಲಿತಾಳೆ.
ಹ್ಮ್
ಇವತ್ತು ನಿಮ್ಗೊಂದು ಇಡ್ಲಿ ಸಾಂಬಾರ್ ಬರುತ್ತೆ ಅಂದ್ರೂ ಅದನ್ನ ಬಿಸ್ನೆಸ್ ಆಗಿ ಮಾಡಬಹುದು.
ಹ್ಮ್
ಎಷ್ಟೋ ಜನ ಮಹಿಳೆಯರು ಇವತ್ತು ಉತ್ತರ ಕರ್ನಾಟಕದ ಮಹಿಳೆಯರು ಬಹಳ ಜನಷ್ಟಕ್ಕೆ ಪ್ರೇರಣೆ ಆಗಿದ್ದಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರು ರೊಟ್ಟಿ ಬಡಿತಾರೆ ಚೆನ್ನಾಗಿ.
ಹ್ಮ್
ಇವತ್ತು ಒಬ್ಬೊಬ್ರು ರೊಟ್ಟಿ ಬಡಿತಾ ಇದ್ರೆ ಎಷ್ಟೊಂದು ಖಾನಾವಳಿಗೆ ರೊಟ್ಟಿಗಳನ್ನ ಸರ್ವಿಸ್ ಕೊಡ್ತಾ ಇದ್ದಾರೆ ಅವರು.
ಹೌದು.
ಸೊ ಹಾಗಾಗಿ ನೀವು ನಿಮಗ್ ಬರುವಂತ ರೊಟ್ಟಿ ಪಲ್ಯನೇ ಯಾಕೆ ನೀವು ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೋಡ್ತೀರಾ, ಯಾವುದು ಒಂದು ಒಬ್ಬ ಅಜ್ಜಿ ಬರೀ ಮೊಳಕೆ ಕಾಳುಗಳನ್ನ, ಸ್ಪ್ರೌಟ್ಸ್ ಅನ್ನ ಮಸಾಲೆ ಹಾಕಿ ಅವ್ರು ಅದನ್ನ ಮಾರ್ತಾರೆ ಎಷ್ಟೋ ಜನಕ್ಕೆ.
ಮುರಿದು. ಹೌದು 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 ಹೌದು.
ಅದು ನಿಮಗೆ ನೆನಪಿದೆ ಅನ್ಕೊಂತೀನಿ. ಆಮೇಲೆ ಕೆಲವೊಂದು ಹೋಟೆಲ್ಸ್ ಗಳಲ್ಲಿ ತುಂಬಾ ಹಳೇದು ಸೂಸ್ಲಾ, ಈ ಹಾಲನ್ನ ಹಾಕಿ ಸೂಸ್ಲಾ ಮಾಡಿರುವಂತ ಇನ್ಸ್ಟಾಗ್ರಾಮ್ ನ ನೋಡಿದೀನಿ ನಾನು.
ಹ್ಮ್ ಹ್ಮ್ ಹಾ,
ಸೊ ಅವನ್ನೆಲ್ಲ ನೀವು ಮಾಡ್ಕೋಬಹುದು. ಅನ್ನ ಸಾಂಬಾರ್ ಬರುತ್ತಾ, ಫಸ್ಟ್ ಕ್ಲಾಸ್ ಆಗಿ ಅನ್ನ ಸಾಂಬಾರ್ ಕೊಟ್ಬಿಡಿ.
ಸಾಕು.
ನಮ್ಮಲ್ಲಿ ಅದಕ್ಕಿಂತ ಬೇರೆ ಇನ್ನೇನು ಬೇಡಲ್ಲ ಜನ.
ಹ್ಮ್ ಹ್ಮ್
ಹೊಟ್ಟೆ ತುಂಬಬೇಕು, ಹೊಟ್ಟೆ ತುಂಬಬೇಕು, ತಲೆ ಮೇಲೆ ಸೂರಿರ್ಬೇಕು, ಅದು ತುಂಬಾ ಮುಖ್ಯ.
ಆಹಾ, ಓಕೆ.
ಇವತ್ತು ನೀವು ನಂಬ್ತಿರೋ ಬಿಡ್ತಿರೋ, ನಿಮ್ಮ ವೀಕ್ಷಕರ ಪ್ರಶ್ನೆ ಆಗದೆ ಇದ್ರು ಹೇಳ್ತೀನಿ.
ಹಾ ಹಾ ಹಾ.
ಇನ್ನೊಂದು ವಿಷಯ, ಇವಾಗ ನೀವು ನನ್ನ ನೋಡ್ತಾ ಇದ್ದೀರಾ, ನಿಮಗೆ ನನ್ನ ನೋಡಿದ್ರೆ ಏನ್ ಅನ್ಸುತ್ತೆ?
ಹ್ಮ್
ಏನು ಅನ್ಸಲ್ಲ, ಎಲ್ಲ ಚೆನ್ನಾಗಿದ್ದಾರೆ ಅಂತ ಅನ್ಸುತ್ತೆ.
ಹ್ಮ್
ಬಟ್ ನನ್ನ ಅನ್ಸಿಕೆ ಹೇಳ್ತಾ ಇದ್ದೀನಿ, ನನಗೆ ಇಲ್ಲಿವರೆಗೂ 24 ಆಪರೇಷನ್ ಆಗಿದ್ದಾವೆ, 24 ಸರ್ಜರೀಸ್ ಅಂಡರ್ಗೋನ್.
ಓ, ಏನು, ಯಾಕೆ, ಏನಾಯ್ತು?
ಅದು ನಂಗೆ ಗೊತ್ತಿಲ್ಲ. ನನಗೆ 2012 ಡಿಸೆಂಬರ್ ಇಂದ ಹುಷಾರಿಲ್ದಂಗಾಯ್ತು. ನಿಮ್ಮ ಬ್ಯಾಂಗ್ಳೂರ್ ಫೋರ್ಟಿಸ್ ಹಾಸ್ಪಿಟಲಲ್ಲೇ ನಾನು ಯೂರಿನ್ ಬ್ಲಾಡರ್ ಅನ್ನ ರೀಕನ್ಸ್ಟ್ರಕ್ಷನ್ ಮಾಡಿಸ್ಕೊಂಡಿದ್ದೀನಿ, 9 ಲಕ್ಷ ಕೊಟ್ಟು ಅಲ್ಲೇ ರೀಕನ್ಸ್ಟ್ರಕ್ಷನ್ ಮಾಡಿಸ್ಕೊಂಡಿದ್ದೀನಿ.
ಹಾ
ಅಷ್ಟೇ ಅಲ್ಲ, ನಾನು ಪಿಟ್ಸ್ ಪ್ರಾಬ್ಲಮ್ ಇಂದನೂ ಕೂಡ ಬಳಲ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಮತ್ತೆ ನನಗೆ ಹಾರ್ಟ್ ಪ್ರಾಬ್ಲಮ್ ಇದೆ 3 ತರದ್ದು, ಆಮೇಲೆ ಥೈರಾಯ್ಡ್ ಇದೆ.
ಹಾ.
ಅದನ್ನೆಲ್ಲ ಇಟ್ಕೊಂಡು ಕೂಡ ನಾನು ಇವತ್ತು still I am dancing in home, at home I am dancing, still I am working in a house also, and I am working in a shop also, and ಎಲ್ಲದನ್ನು ಮೇಂಟೈನ್ ಮಾಡ್ತೀನಿ. ಸೊ ಮನುಷ್ಯನಿಗೆ ಇಂಪಾರ್ಟೆಂಟ್ ಆಗಿರೋದು ನನ್ಗೆ ಏನಾಗಿದೆ, ನನಗೇನಾಗಿದೆ ಅಂತ ಕೂರೋರ್ ಬದಲು ನನಗಿಂತ ಕೆಟ್ಟದ ಪರಿಸ್ಥಿತಿಯಲ್ಲಿರೋರನ್ನ ನೋಡ್ಕೊಂಡು ನಾವಿವತ್ತು ಬಾಳ್ವೆ ಮಾಡ್ಬೇಕು.
ಮತ್ ಸಣ್ಣ ಸಣ್ಣ ಕಾರಣಗಳಿಗೆ ಆತ್ಮಹತ್ಯೆ, ನಾನು ಫೇಲ್ ಆದೆ, ನನಗಿನ್ನೇನಾಯ್ತು, ನನಗೆ ಅವ್ರು ಬೈದ್ರು, ನನ್ಗೇನೋ ಆಯ್ತು ಅನ್ನೋದು
ನಾನು ಅದೇ ಹೇಳೋದು, ಅವ್ರಿಗೆಲ್ಲ ಮಾಡಕ್ ಕೆಲ್ಸ ಇಲ್ಲ. ಅದೆಲ್ಲ ಮಾಡಿ ಸುಮ್ನೆ ತಂದೆ ತಾಯಿಗಳಿಗೆ ಅವಮಾನ ಮಾಡ್ತಾರೆ. ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟಿರ್ತಾರೆ, ತಾಯಿ 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡಿರ್ತಾಳೆ, ಜನ್ಮ ಕೊಡೋಕೆ ಎಷ್ಟು ಕಷ್ಟ ಪಡ್ತಾಳೆ. ಅದೇ ತಂದೆನೇ ಅವಳಿಗೆ ಜನ್ಮ ಕೊಟ್ಟಿರ್ತಾನೆ. ಅಷ್ಟೇ ಅಲ್ಲ, ಅವ್ರು ಸಾಕಿ ಬೆಳೆಸಿರ್ತಾರೆ, ಮಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ. ಅವ್ರಿಗೆ ಇವ್ರು ಇದೇ ನಾವು ಕೊಟ್ಟು ಹೋಗುವಂತ ಬಹುಮಾನ. ಇವತ್ತು ನನಗೆ 40 ಏಜು, ನನಗೆ ಇವತ್ತು ಇಷ್ಟು 24 ಆಪರೇಷನ್ ಆಗಿದೆ ಅಂದ್ರೆ ನಂಬಲ್ಲ. ದಿನಕ್ಕೆ 21 ಗುಳಿಗೆ ತಗೊಂತೀನಿ ಅಂದ್ರೆ ಯಾರು ನಂಬಲ್ಲ. ನೆಕ್ಸ್ಟ್ ನನಗೆ ಆಪರೇಷನ್ ಆಗಿದೆ, ಓಪನ್ ಹಾರ್ಟ್ ಸರ್ಜರಿ ಅಂದ್ರೂ ಯಾರು ನಂಬಲ್ಲ. ಅದನ್ನ ನಾವು ಹೊರಗಡೆ ಅಂತ ತೋರಿಸ್ಕೊಳ್ಳೋಂತ ಅವಶ್ಯಕತೆ ಇಲ್ಲ.
ನಿಮ್ ಮುಖದಲ್ಲಂತೂ ಅದು ಕಾಣಿಸೋದೇ ಇಲ್ಲ, ಮಾತಿನಲ್ಲಿ ಕಾಣಿಸೋದಿಲ್ಲ.
ಕಾಣೋದು ಬೇಡ, ಕಾಣೋದು ಬೇಡ.
ನೀವು ಹೇಳಿದ್ರಿಂದ ನನಗೆ ಆಶ್ಚರ್ಯ ಆಗ್ತಿದೆ, ಇದೆಲ್ಲ ಸಾಧ್ಯವಾ?
ಇಲ್ಲ, ನಾನು ಯಾಕೆ ಹೇಳ್ದೆ ಅಂತ ಹೇಳಿದ್ರೆ, ನಿಮ್ ವೀಕ್ಷಕರ ಗಮನಕ್ಕೆ ನೀವು ಬದುಕಿನ ಬುತ್ತಿಯನ್ನ ಅರಸಿ ಬರ್ತೀರಿ ಅಂತ ಹೇಳ್ತಾರ.
ಹಾ.
ಬರೀ ಬದುಕು ಒಂದು ಊಟದ ಬುತ್ತಿಯಾಗಿ ಇರಬಾರ್ದು, ಊಟದ ಬುತ್ತಿಯಾಗಿ ಇರಬಾರ್ದು, ನಿಮ್ಮನ್ನ ನಂಬಿಕೊಂಡವರಂತ ಬುತ್ತಿ ಕೂಡ ಆಗಿರ್ಬೇಕು. ಇವತ್ತು ನನ್ನನ್ನ ನಂಬ್ಕೊಂಡು ನನ್ನ ಗಂಡ ಇದ್ದಾರೆ, ನನ್ನನ್ನ ನಂಬ್ಕೊಂಡು ನನ್ನ ತಾಯಿ ಇದ್ದಾರೆ, ನನ್ನ ಮಗಳಿದ್ದಾಳೆ. ಅವರಿಗೆ ನಾವು ನೋವು ಕೊಟ್ಟು ಹೋಗ್ಬಾರ್ದು, ಅದು ಬಹಳ ಇಂಪಾರ್ಟೆಂಟ್. ಈಗ ಮಗಳನ್ನ ಬಿಟ್ಟು ಹೋದ್ರೆ ಯಾರು ನೋಡ್ತಾರೆ? ಯಾರು ನೋಡಲ್ಲ. ನಮ್ ಬದುಕಿಗೆ ನಾವೇ ಹೊಣೆ, ನಮ್ ಬದುಕಿನ ಬುತ್ತಿಗೆ ನಾವೇ ಹೊಣೆ. ನಮ್ ಬದುಕಿನ ಬುತ್ತಿಯನ್ನ ನಾವೇ ಅರಸ್ಕೊಂಡು ಹೋಗ್ಬೇಕಾ ಹೊರತು ಬುತ್ತಿ ನಮ್ಮ ಹತ್ರ ಬಂದು ಬೀಳಲ್ಲ. ಕೈ ಕೆಸರಾದ್ರೇನೆ ಬಾಯಿ ಮೊಸರು ಆಗೋದು ಅಲ್ವಾ?
ಬಹಳ ಅದ್ಭುತವಾದ ಮಾತು ಹೇಳಿದ್ರಿ, ಬಹಳ ಖುಷಿ ಆಯ್ತು. ಆಮೇಲೆ ಇನ್ನೊಂದು ಪ್ರಶ್ನೆ ಏನು ಅಂತಂದ್ರೆ, ಸುಮಾರು ಜನ ಹೆಣ್ಮಕ್ಳಿಗೆ ಒಂದು ಒಳಗಡೆ ಕಾಡ್ತಾ ಇರುತ್ತೆ ಏನು ಅಂತಂದ್ರೆ, ನಾನ್ ರೋಡಿಗೆ ಬರೋದು ಹೇಗೆ, ನಿಂತ್ಕೊಳ್ಳೋದು ಹೇಗೆ, ಬಿಸ್ನೆಸ್ ಆಗುತ್ತೋ ಇಲ್ವೋ, ಮುಂದೆನೆ
ಈ ಪ್ರಶ್ನೆ ನಿಮಗಿಂತ ಜಾಸ್ತಿ ನನಗೆ ಕಾಡ್ಲಿಲ್ಲ, ಆದ್ರೆ ನನ್ನ ನಂಬ್ಕೊಂಡವ್ರಿಗೆ ಕಾಡ್ತು. ಅಷ್ಟೇ ಅಲ್ಲ, ನಾನು ಇಲ್ಲಿ ಬಂದಾಗ ಬಹಳಷ್ಟು ಜನ ಅಪೋಸ್ ಮಾಡಿದ್ರು. ಯಾಕೆ ಮೇಡಮ್ ಅವ್ರು ಬರ್ತಾರೆ, ಇದು ಗಂಡ್ ಮಕ್ಳು ಜಾಗ, ಇಲ್ಲೆಲ್ಲ ಕೂಸ್ಬಾರ್ದು, ಡ್ರಿಂಕರ್ಸ್ ಬರ್ತಾರೆ, ಅದು ಇದು ಅಂತೆಲ್ಲ ಹೇಳಿದ್ರು. ಯಾಕೆ ಅದನ್ನ ಯಾಕೆ ನೀವು ಆ ತರ ನೆಗೆಟಿವ್ ಆಗಿ ತಗೊಂತೀರಿ? You have to take it positively. ಅದನ್ನ ಪಾಸಿಟಿವ್ ಆಗಿ ತಗೊಳ್ಳಿ. ಅವರು ಮನುಷ್ಯರೇ ಅಲ್ವಾ? ಹೆಣ್ಮಕ್ಳು ಗಂಡ್ ಮಕ್ಳು ಇರೋದು ಯಾವ ಜಾತಿ? ಒಂದ್ ಹೆಣ್ಣು ಒಂದ್ ಗಂಡು.
ಅಷ್ಟೇ.
ಈಗ ನಾವು ಫಿಲ್ಮ್ ಇಂಡಸ್ಟ್ರಿಗೆ ಹೋದ್ರು ಗಂಡ್ ಮಕ್ಳು ಇರ್ತಾರೆ, ನಾವು ಮಾಡ್ಲಿಂಗ್ ಹೋದ್ರು ಗಂಡ್ ಮಕ್ಳು ಇರ್ತಾರೆ, ನಾವು ಯಾವ ಫೀಲ್ಡಿಗೆ ಹೋದ್ರು ಗಂಡ್ ಮಕ್ಳು ಇರ್ತಾರೆ. ಇವಾಗ ಏರ್ ಹೋಸ್ಟೆಸ್ ಆಗಿದ್ದಾರೆ, ಪೈಲಟ್ ಆಗಿದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, ಈಚ್ ಅಂಡ್ ಎವ್ರಿ ಒನ್ ಎಲ್ಲಾ ಫೀಲ್ಡ್ ಅಲ್ಲಿ ಹೋದ್ರು ನಿಮ್ಗೀಗ ಹೆಣ್ಮಕ್ಳು ಸಿಕ್ಕೇ ಸಿಗ್ತಾರೆ. 50% ಬೇಕು ಅಂತ ಕೇಳ್ಕೊಂಡಾಗ ಏನೇ ಮಾಡೋದಕ್ಕಾದ್ರೂ ನಾವು ರೆಡಿ ಆಗಿರ್ಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ, ಮೆಡಿಕಲ್ ಫೀಲ್ಡ್ ಅಲ್ಲಿ ಇದ್ದಾರೆ, ಎಲ್ಲದರಲ್ಲೂ ಇದಾರಲ್ಲ. ಎಷ್ಟೋ ಜನ ಈಗ ಇವತ್ತು ಪಾಪ ಗಂಡ ಬಿಟ್ಟೋರಾಗಿರ್ಲಿ, ಅವ್ರ ಮನೇಲಿ ಗಂಡ ಸತ್ತೋರಾಗಿರ್ಲಿ, ಪ್ರಾಬ್ಲಮ್ ಆಗಿರ್ಲಿ, ಅವ್ರು ಕೆಲಸ ಮಾಡ್ಕೊಂಡು ತಿಂತಾರೆ ಅಂದ್ರೆ ಅದಕ್ಕೆ ಹೆಮ್ಮೆ ಪಡ್ಬೇಕು. ಯಾಕಂದ್ರೆ ಅವ್ರು ತಪ್ಪು ಕೆಲಸ ಮಾಡ್ತಾ ಇಲ್ಲ. ಇಲ್ಲೇ ಒಬ್ರು ಪಡ್ಡಂಗಡಿ ಮಾಡ್ತಾರೆ ಲೇಡೀಸ್. ಸೊ ಅವ್ರು ರಾತ್ರಿ 11ರವರೆಗೂ ಇರ್ತಾರೆ. ಸೊ ಒಬ್ಳೆ ಲೇಡಿ ಮಾಡ್ತಾರೆ ಅವರು, ಮಗನ್ ಕರ್ಕೊಂಡು ಯಾವಾಗಾರು ಮಾಡ್ತಾರೆ. ಸೊ ಮಾಡಿದ್ರೆ ಏನು ತೊಂದರೆ ಇಲ್ಲ ನೋಡಿ. ಕೆಲಸ ಮಾಡೋದ್ರಲ್ಲಿ ಗಂಡಸೇ ಆಗ್ಲಿ ಹೆಂಗಸೇ ಆಗ್ಲಿ ಅದ್ರ ಬಗ್ಗೆ ಭೇದ ಭಾವ ಇರಬಾರ್ದು, ಇರಬಾರ್ದು.
ಇರಬಾರ್ದು.
ಅದು ಏನೇ ಆಗಿರ್ಲಿ ತಪ್ಪಿಲ್ಲ. ಅದು ನಾವು ನಾಲ್ಕು ಜನಕ್ಕೆ ಅನ್ನ ಹಾಕುವಂತ ಕೆಲಸ. ಸೊ ಹಾಗಿದ್ದಾಗ ಅದ್ರ ಬಗ್ಗೆ ಅವಮಾನ ಪಟ್ಕೊಳ್ಳೋಂಥದ್ದು, ಅದ್ರ ಬಗ್ಗೆ ಅಸಹ್ಯ ಪಟ್ಕೊಳ್ಳೋಂಥದ್ದು ಏನಿದೆ? ಯಾಕಂದ್ರೆ ಅದು ನಾಲ್ಕು ಜನಕ್ಕೆ ಅನ್ನ ಹಾಕೋದು ಅಷ್ಟೇ ಅಲ್ಲ, ನಮಗೂ ಕೂಡ ನಮ್ಮ ಇಡೀ ಫ್ಯಾಮಿಲಿಯನ್ನ ಸಾಕತ್ತೆ. ಸೊ ಹಾಗಾಗಿ ಅದ್ರ ಬಗ್ಗೆ ನಮಗೆ ಗೌರವ ಇರಬೇಕು, ಅದ್ರ ಬಗ್ಗೆ ಗೌರವ ಇರಬೇಕು.
ಮೇಡಮ್ ಬಹಳ ಅದ್ಭುತವಾಗಿ ಮಾತಾಡಿದ್ರಿ, ಬಹಳ ಖುಷಿ ಆಯ್ತು. ಅನ್ಎಕ್ಸ್ಪೆಕ್ಟೆಡ್ ಗೆಳೆಯರೇ, ಮೇಡಮ್ ಅವ್ರು ಭೇಟಿಯಾಗಿದ್ದು ಆಕ್ಚುಲಿ ಪ್ಲಾನೇ ಇರಲಿಲ್ಲ.
ಹೌದು
ಚನ್ನಬಸಪ್ಪ ಅಂಡ್ ಸನ್ಸ್ ಅಲ್ಲಿ ಆ ಹೋಟ್ಲಲ್ಲಿ ಭೇಟಿ ಆದವರು ಈ ಕತೆ ಅವರಿಗೆ ಹೇಳ್ಕೊಂಡು ಬಂದಿದೆ. ಒಂದೇ ಒಂದು ಆತ್ಮಸ್ಥೈರ್ಯದ ಮಾತು ನೋಡ್ರಿ, ಮೇಡಮ್ ಅವ್ರು ನೋಡಿದ್ರೆ ಹಂಗೆ ಕಾಣಿಸೋದೇ ಇಲ್ಲ, ಇಷ್ಟು ಆಪರೇಷನ್ ಆಗಿ ನಿಂತ್ಕೊಂಡಿದ್ದಾರೆ, ನಂಬಕ್ಕೆ ಆಗ್ತಿಲ್ಲ. ಆತ್ಮಸ್ಥೈರ್ಯ ಮಾತ್ರ ಇವ್ರನ್ನ ಇಲ್ಲಿವರೆಗೆ ಕರ್ಕೊಂಡು ಬಂದು ನಿಲ್ಸಿರೋದು.
ಹೌದು,
ಹಾಗಾಗಿ ಹೆಣ್ಣು ಮಕ್ಕಳಿಗೆ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ನೀವು ಇಂಥದ್ದೇ ಬಿಸ್ನೆಸ್ ಮಾಡ್ರಿ ಲಾಭ ಆಗತ್ತೆ ಅಂತ ಅನ್ನೋದಕ್ಕಿಂತ ನಿಮಗ ಬರೋ ಏನ್ ಕೆಲಸ ಬರುತ್ತೋ ಅದು, ಏನ್ ಅಡಿಗೆ ಬರುತ್ತೋ ಅದು, ನಿಮಗೆ ಏನ್ ತೋಚುತ್ತೋ ಅದು,
ಬಿಸ್ನೆಸ್ ಅಲ್ಲಿ ನೀವು ಯಾವ್ದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದೀರಾ, ಕಾನ್ಫಿಡೆನ್ಸ್ ಆಗಿದ್ದೀರಾ, ಅದು ತುಂಬಾ ಇಂಪಾರ್ಟೆಂಟ್.
ಅದು ಆಮೇಲೆ ಕೊನೆವರೆಗೆ ಅದನ್ನ ನಡ್ಸಕ್ ಆಗುತ್ತಾ ಅದು.
ಅದು ತುಂಬಾ ಇಂಪಾರ್ಟೆಂಟ್.
ಆಮೇಲೆ ಯಾವ್ದು ಹೋಟೆಲ್ ಬೇಕಾಗಿಲ್ಲ, ನೀವು ಅಡ್ವಾನ್ಸ್ ಕೊಡ್ಬೇಕಾಗಿಲ್ಲ, ಬಾಡಿಗೆ ಕಟ್ಟಬೇಕಾಗಿಲ್ಲ, ಯಾರು ಲೇಬರ್ ಬೇಕಿಲ್ಲ.
ಇಲ್ಲ,
ಮೊದಲು ಮನೆಯಿಂದ ಶುರು ಮಾಡಿ, ಮನೆಯಿಂದ ಒಂದು ಸ್ಟೆಪ್ ಹೊರಗಡೆ ಬನ್ನಿ, ರೋಡಿಗೆ ಬನ್ನಿ. ಅವ್ರೇನೋ ಅನ್ಕೊಂತಾರೆ, ಇವ್ರೇನೋ ಅನ್ಕೊಂತಾರೆ ಅಂದ್ರೆ ನಿಮ್ ಬದುಕು ಅಲ್ಲೇ ಇರುತ್ತೆ. ನೀವು ಒಂದ್ ಹೆಜ್ಜೆ ಮುಂದಿಡಿ, ಬದುಕು ನಾಲ್ಕು ಹೆಜ್ಜೆ ಕರ್ಕೊಂಡು ಹೋಗುತ್ತೆ.
ಅಲ್ಲೇ ಕುತ್ಕೊ.
ಅದಕ್ಕೆ ಮೇಡಮ್ ಅವ್ರ ಉದಾಹರಣೆ.
ನಿಜ,
ಹಾಗಾಗಿ ಹಾವೇರಿಗೆ ಬಂದಾಗ ಈ ಎಗ್ ರೈಸ್ ಅನ್ನ ಮತ್ತು ಮೇಡಮ್ ಅವರ ಮಾತುಗಳನ್ನ ಮಿಸ್ ಮಾಡದೆ ಒಂದು ಸಲ ಕೇಳ್ಕೊಂಡ್ ಬನ್ನಿ, ನಿಮಗೆ ಹೊಸ ಪುಟ್ಟದ ಹೇಳ್ತಾರೆ ಅಂತ ಹೇಳ್ಬೋದಪ್ಪ ಅಲ್ವಾ?
ನಿಜವಾಗ್ಲು ಹೌದು.
ಬಹಳ ಖುಷಿ ಆಯ್ತು.
ಆತ್ಮಸ್ಥೈರ್ಯದ ಜೊತೆಗೆ ನನ್ನ ಫ್ಯಾಮಿಲಿ ನನಗೆ ತುಂಬಾ ಕೋಆಪರೇಟ್ ಮಾಡಿದೆ. ಅಂತ ಮಗಳು ಮತ್ತು ಅಂತ ಹಸ್ಬೆಂಡ್ ಪಡೆಯೋದಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೀನಿ ರಿಯಲಿ. ಆ ಮಾತನ್ನ ನಾನು ಹೇಳ್ಕೊಳ್ಳೇಬೇಕು. ನನ್ನ ಹಸ್ಬೆಂಡ್ ಬರೀ ನನ್ನ ಹಸ್ಬೆಂಡ್ ಆಗಿಲ್ಲ, ಯಾವಾಗ್ಲೂ ನನ್ನ ತಂದೆ ಸ್ಥಾನದಲ್ಲಿ ಇದ್ದಾರೆ.
ಮೇಡಮ್ ಚೆನ್ನಾಗಿರಿ, ನೂರಾರು ವರ್ಷ ಚೆನ್ನಾಗಿ ಬಾಳಿ, ನಿಮ್ ಫ್ಯಾಮಿಲಿ ಚೆನ್ನಾಗಿರ್ಲಿ.
Okay sir, thank you. ಯಾವಾಗ್ಲೂ ನಿಮಗೆ ವೀಕ್ಷಕರಿಗೆ ಒಂದು ಹೇಳೋದು, ನಾವು ತುಂಬಾ ಕೆಳಮಟ್ಟದಲ್ಲಿ ಇದೀವಿ ಅನ್ನೋದ್ಕಿಂತ ನಿಮಗಿಂತ ಕೆಳಮಟ್ಟದಲ್ಲಿರೋರ್ನ ನೋಡಿ, ಆವಾಗ ನಿಮಗೆ ತುಂಬಾ ಖುಷಿ ಆಗತ್ತೆ.
Thank you madam.
Thank you sir,
ಬದುಕಿನ ಜೊತೆ ಇಷ್ಟೊತ್ತು ನಮ್ ಟೈಮ್ ಕೊಟ್ಟು ಮಾತಾಡಿದ್ದಕ್ಕೆ ತುಂಬಾ thanks.
ತುಂಬಾ thank you sir.
Thank you,
ತಮಗೂ ಕೂಡ ತುಂಬಾ thank you. Unexpected ಆಗಿ ಬಂದು ನಮ್ಮನ್ನ ಈ ರೀತಿ ನಮ್ಮನ್ನ ಎಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡಿಸಿದ್ಕೆ ತಮಗೂ ಮತ್ತೆ ಕರ್ನಾಟಕದ ಜನತೆಗೆ ತುಂಬಾ thanks.
thank you, thank you.
Jai Karnataka.
Jai Karnataka. <laughs>